ಶಂಖಚಕ್ರ ಗದಾಶಾಂಗ ಗೃಹೀತ ಪರಮಾಯುಧೆ ಪ್ರಸೀದ ವೈಷ್ಣವಿ ರೂಪೆ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಕೃಷ್ಣದ್ವೈಪಾಯನ ವಿರಚಿತವಾದ ಶ್ರೀಮದ್ ದೇವಿ ಭಾಗವತದ ಕಥಾವಳಿಯನ್ನು ಕೇಳುತ್ತಾ ಇದ್ದೇವೆ. ಇವತ್ತು ಭಗವಂತನು ಕೃಷ್ಣಾವತಾರವನ್ನು ತಾಳಿದ ಕಥೆಯನ್ನು ಕೇಳೋಣ. ಜನಮೇಜಯ ಮಹಾರಾಜನು ವ್ಯಾಸ ಮಹರ್ಷಿಯನ್ನು ಉದ್ದೇಶಿಸಿ, ಮುನಿವರ, ಭೃಗು ಮಹರ್ಷಿಯ ಶಾಪವಾಕ್ಯದಂತೆ ಭಗವಂತನು ಭೂಲೋಕದಲ್ಲಿ ಯಾವ ಯಾವ ಅವತಾರಗಳನ್ನು ಎತ್ತಿದ, ಆ ಲೀಲೆಗಳನ್ನು ಹೇಳಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ವ್ಯಾಸ ಮಹರ್ಷಿಯು, ರಾಜೇಂದ್ರ, ಚಾಕ್ಷುಷ ಮನ್ವಂತರದಲ್ಲಿ ಶ್ರೀಹರಿಯು ಧರ್ಮಾವತಾರವಾಗಿತ್ತು. ಆಗ ಧರ್ಮನೆಂಬ ಬ್ರಾಹ್ಮಣನು ನರನಾರಾಯಣರೆಂಬ ಇಬ್ಬರು ಪುತ್ರರನ್ನು ಪಡೆದನು. ಆ ಬ್ರಾಹ್ಮಣ ಪುತ್ರರು ಶ್ರೀಹರಿಯ ಅವತಾರವಾಗಿದ್ದರು. ಈ ವೈವಸ್ವತ ಮನ್ವಂತರದಲ್ಲಿ ಎರಡನೆಯ ಚತುರ್ಯುಗದಲ್ಲಿ ಶ್ರೀಹರಿಯು ದತ್ತಾತ್ರೇಯರ ಅವತಾರ ತಾಳಿದನು. ಅತ್ರಿಪತ್ನಿಯಾದ ಅನಸೂಯೆಯು ಬ್ರಹ್ಮ, ವಿಷ್ಣು, ಶಂಕರರು ಪುತ್ರರಾಗಬೇಕೆಂಬುದಾಗಿ ವರವನ್ನು ಪಡೆದಿದ್ದಳು. ಬ್ರಹ್ಮನು ಚಂದ್ರನಾಗಿಯೂ, ವಿಷ್ಣುವು ದತ್ತಾತ್ರೇಯನಾಗಿಯೂ, ಶಂಕರನು ದೂರ್ವಾಸನಾಗಿಯೂ ಅವತಾರ ಹೊಂದಿದರು. ನಾಲ್ಕನೆಯ ಚತುರ್ಯುಗದಲ್ಲಿ ಭಗವಂತನು ನರಸಿಂಹ ಅವತಾರ ತಾಳಿದನು. ಶ್ರೇಷ್ಠ ತ್ರೇತಾಯುಗದಲ್ಲಿ ಶ್ರೀಹರಿಯು ವಾಮನ ಅವತಾರ ತಾಳಿ ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ಮೆಟ್ಟಿದನು. ಹತ್ತೊಂಬತ್ತನೆಯ ಚತುರ್ಯುಗದಲ್ಲಿ ಭಗವಾನ್ ಶ್ರೀಹರಿಯು ಪರಶುರಾಮ ಅವತಾರ ತಾಳಿ ಕೊಬ್ಬಿದ ಕ್ಷತ್ರಿಯರನ್ನು ಸಂಹರಿಸಿದನು. ತ್ರೇತಾಯುಗದಲ್ಲಿ ವಿಷ್ಣುವು ರಾಮಾವತಾರ ಹೊಂದಿದನು. ಭಗವಾನ್ ನಾರಾಯಣನು ಇಪ್ಪತ್ತೆಂಟನೆಯ ದ್ವಾಪರದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದನು. ನರನು ಅರ್ಜುನನಾಗಿ ಜನಿಸಿದನು. ಕೃಷ್ಣಾರ್ಜುನರು ಕುರುಕ್ಷೇತ್ರದ ಮಹಾಸಂಗ್ರಾಮದ ಮೂಲಕ ಭೂಭಾರ ಹರಣ ಮಾಡಿದರು. ಭಗವತಿ ಪ್ರಕೃತಿ ದೇವಿಯ ಆದೇಶದಂತೆ ಈ ಎಲ್ಲ ಅವತಾರಗಳು ಉಂಟಾದವು. ಪ್ರಕೃತಿಯು ತನ್ನ ಇಚ್ಛಾನುಸಾರವಾಗಿ ಜಗತ್ತನ್ನು ನಿರಂತರವಾಗಿ ಕುಣಿಸುತ್ತಿರುವಳು. ಅವಳು ಪುರುಷ ಪರಮಾತ್ಮನನ್ನು ಪ್ರಸನ್ನೀಕರಿಸಲು ಸೃಷ್ಟಿಯಲ್ಲಿ ಸಂಲಗ್ನಳಾಗಿರುವಳು. ಮೊಟ್ಟ ಮೊದಲು ಪರಬ್ರಹ್ಮನು ಚರಾಚರ ಜಗತ್ತನ್ನು ಸೃಷ್ಟಿ ಮಾಡಿದನು. ಆ ಬ್ರಹ್ಮನೇ ಆದಿಪುರುಷನು. ಅವನು ಎಲ್ಲೆಡೆಯಲ್ಲಿಯೂ ತುಂಬಿಕೊಂಡಿರುವನು. ಅವನನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಅವನು ಅವಿನಾಶಿ. ಅವನು ನಿರ್ಗುಣನು, ನಿರಾಕಾರನು, ಶಾಂತನೂ ಆಗಿರುವನು. ಉಪಾಧಿ ಭೇದದಿಂದ ಅವನು ಮೂರು ಬಗೆಯಾಗಿ ವ್ಯಕ್ತನಾಗುವನು. ಅವನಿಗೆ ಯೋಗಮಾಯೆಯ ಅಭಿನ್ನ ಸಂಬಂಧವಿರುವುದು. ಭಗವಂತನು ಅವತಾರ ತಾಳುವುದು ಸಹ ಪ್ರಕೃತಿ ದೇವಿಯ ಒಂದು ವ್ಯವಸ್ಥೆಯಾಗಿದೆ ಎಂಬುದಾಗಿ ಹೇಳುತ್ತಾನೆ. ಬಳಿಕ ಜನಮೇಜಯ ರಾಜ, ಶ್ರೀಕೃಷ್ಣನ ಲೀಲೆಯು ಅತ್ಯಂತ ವಿಸ್ತೃ ವಿಸ್ತೃತವಾದದ್ದು.
ಸಚ್ಚಿದಾನಂದ ಸ್ವರೂಪಿಣಿ ಆದಿಶಕ್ತಿಯಲ್ಲಿ ಭೂಭಾರ ಹರಣ ಮಾಡಬೇಕೆಂದು ಪ್ರೇರಣೆಯಾಯಿತು. ಅವಳು ಆ ಆದೇಶಕ್ಕನುರೂಪವಾಗಿ ಭೂದೇವಿಯು ಗೋರೂಪದಿಂದ ದೇವೇಂದ್ರನ ಬಳಿಗೆ ಹೋಗಿ ದುಷ್ಟಜನರು ನಾಶವಾಗಬೇಕೆಂದು ಬೇಡಿಕೊಂಡಳು. ಭೂಮಿಯ ಮೇಲೆ ದುರ್ಜನರು ಪ್ರಬಲರಾಗುತ್ತಿದ್ದಾರೆ. ಅವರಿಂದ ಸಾಧು ಜನರಿಗೆ ಅತ್ಯಂತ ತೊಂದರೆಯಾಗಿದೆ. ಶ್ರೀಹರಿಯು ಭೂಭಾರ ಹರಣಕ್ಕಾಗಿ ಅವತರಿಸಬೇಕಾದ ಸಂಧಿಯು ಪ್ರಾಪ್ತವಾಗಿದೆ. ಹಿಂದಕ್ಕೆ ಅವನು ವರಾಹ ಅವತಾರ ತಾಳಿ ಹಿರಣ್ಯಾಕ್ಷನನ್ನು ಕೊಂದು ನನ್ನನ್ನು ಉದ್ಧರಿಸಿದನು. ಈಗ ದುರಾಚಾರಿಗಳಾದ ರಾಜರು ಸಜ್ಜನರಿಗೆ ಯಮಸ್ವರೂಪಿಗಳಾಗಿ ಪರಿಣಮಿಸುತ್ತಿದ್ದಾರೆ. ವಿಳಂಬ ಮಾಡದೆ ಅವರನ್ನು ಸಂಹರಿಸುವುದು ಅವಶ್ಯಕವಾಗಿದೆ ಎಂದು ಕೇಳಿಕೊಂಡಳು. ಭೂದೇವಿಯು ಹೀಗೆ ಹೇಳಿದ ಬಳಿಕ ದೇವೇಂದ್ರನು ಪ್ರಮುಖ ದೇವತೆಗಳೊಡನೆ ಬ್ರಹ್ಮದೇವನ ಬಳಿಗೆ ಹೋದನು. ಬ್ರಹ್ಮನು ದೇವತೆಗಳನ್ನು ಕೂಡಿಕೊಂಡು ಭೂದೇವಿಯನ್ನು ಮುಂದೆ ಮಾಡಿಕೊಂಡು ಭಗವಾನ್ ಶ್ರೀ ವಿಷ್ಣುವಿನ ಬಳಿಗೆ ಹೋದರು. ಭೂದೇವಿ ಅವನೆದುರಿಗೆ ತನ್ನ ದುಃಖವನ್ನು ತೋಡಿಕೊಂಡಳು. ಆಗ ಶ್ರೀಹರಿಯು, ನಾನು ಬ್ರಹ್ಮನು ಶಂಕರನು ಸ್ವತಂತ್ರರಲ್ಲ. ಸಂಪೂರ್ಣ ಚರಾಚರ ಜಗವು ಭಗವತಿ ಯೋಗಮಾಯೆಯ ಅಧೀನವಾಗಿರುವುದು. ಅವಳು ಯಾವ ಕಾರ್ಯ ಮಾಡುವಳೋ ಆ ಕಾರ್ಯದಲ್ಲಿ ನಾವೆಲ್ಲ ಸಹಕರಿಸುವೆವು. ಅವಳ ಸೂತ್ರದಂತೆ ನಾವು ನಡೆಯುವವರು ಎಂದು ಹೇಳಿದನು. ವಿಷ್ಣುವು ಹೀಗೆ ಹೇಳಿದೊಡನೆ ಎಲ್ಲರೂ ಭಗವತಿ ಭುವನೇಶ್ವರಿಯನ್ನು ಸ್ತುತಿಸತೊಡಗಿದರು. ಕೂಡಲೇ ಭಗವತಿಯು ಸಿಂಹವಾಹಿನಿಯಾಗಿ ದೇವತೆಗಳಿಗೆ ದರ್ಶನ ಕೊಟ್ಟಳು. ಆಗ ದೇವತೆಗಳು ಭೂಭಾರ ಹರಣ ಕಾರ್ಯವನ್ನು ನೆರವೇರಿಸಬೇಕೆಂದು ಕೇಳಿಕೊಂಡರು. ಎಲ್ಲ ದೇವತೆಗಳು ತಮ್ಮ ಅಂಶದಿಂದ ಭೂಮಿಯಲ್ಲಿ ಅವತರಿಸಿ ದೈತ್ಯರ ನಿರ್ಮೂಲ ಮಾಡಬೇಕೆಂದು ಮಹಾಮಾಯೆ ಅವರಿಗೆ ಆಜ್ಞಾಪಿಸಿದಳು. ಅದರಂತೆ ಕಶ್ಯಪನು ವಸುದೇವನಾಗಿ, ಅದಿತಿ ದಿತಿಯರು ದೇವಕಿ ರೋಹಿಣಿಯರಾಗಿ, ಶ್ರೀಹರಿಯು ಆದಿಶೇಷನು ಶ್ರೀಕೃಷ್ಣ ಬಲರಾಮರಾಗಿ, ಉಳಿದ ದೇವತೆಗಳು ಗೋಪ ಗೋಪಿಯರಾಗಿ ಅವತರಿಸಬೇಕು ಎಂಬುದಾಗಿ ಅವಳು ತಿಳಿಸಿದಳು. ಭಗವಂತನ ಆದೇಶದಂತೆ ಎಲ್ಲರೂ ಸ್ವರ್ಗದಿಂದ ಭೂಲೋಕಕ್ಕೆ ಇಳಿದರು. ಮಥುರಾ ನಗರಿಯಲ್ಲಿ ಉಗ್ರಸೇನನು ರಾಜನಾಗಿದ್ದನು. ಅವನಿಗೆ ದೇವಕನೆಂಬಂತಹ ಸಹೋದರ. ದೇವಕನ ಮಗಳಾದ ದೇವಕಿಯನ್ನು ಯಾದವ ವಂಶದ ವಸುದೇವನಿಗೆ ಕೊಟ್ಟಿತು. ವಿವಾಹ ಸಮಾರಂಭವು ಮುಗಿದ ಕೂಡಲೇ ರಾಜಕುಮಾರ ಕಂಸನು ಮದುಮಕ್ಕಳಾದ ವಸುದೇವ ದೇವಕಿಯರನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ತಾನೇ ಸಾರಥಿಯಾಗಿ ರಥವನ್ನು ನಡೆಸತೊಡಗಿದನು. ಅವರನ್ನು ಅವರ ಮನೆಗೆ ಕಳುಹಿಸಿಕೊಡಲು ಉತ್ಸಾಹದಿಂದ ಕಂಸನು ಹೊರಟಿದ್ದನು.
ಅಷ್ಟರಲ್ಲಿ ದೇವಕಿಯ ಹೊಟ್ಟೆಯಿಂದ ಹುಟ್ಟುವ ಎಂಟನೆಯ ಮಗನು ನಿನ್ನನ್ನು ಸಂಹರಿಸುವನು ಎಂದು ಆಕಾಶವಾಣಿಯಾಯಿತು. ಈ ಧ್ವನಿಯನ್ನು ಕೇಳಿದೊಡನೆ ಅವನು ದೇವಕಿಯ ಮೇಲೆ ಕ್ರುದ್ಧನಾಗಿ ಅವಳ ಶಿರಚ್ಛೇದ ಮಾಡಲು ಖಡ್ಗವನ್ನೆತ್ತಿದನು. ಇವಳನ್ನು ವಧಿಸಿಬಿಟ್ಟರೆ ಮುಂದಿನ ಗಂಡಾಂತರವೇ ತಪ್ಪುವುದು ಎಂದು ಅವನ ಭಾವನೆ. ಕೂಡಲೇ ವಸುದೇವನು ವಿನಯದಿಂದ, ನೀನು ಸ್ತ್ರೀ ಹತ್ಯೆಯ ಪಾಪವನ್ನು ಮಾಡಬೇಡ, ನಾನು ದೇವಕಿಯ ಗರ್ಭದಿಂದ ಜನಿಸುವ ಮಕ್ಕಳನ್ನು ನಿನಗೆ ಅರ್ಪಿಸುವೆನು ಎಂದು ಮಾತುಕೊಟ್ಟನು. ವಸುದೇವನು ಸತ್ಯವಚನಿಯಾಗಿದ್ದನು. ಆದುದರಿಂದ ಕಂಸನು ಅವನ ಮಾತನ್ನು ನಂಬಿ ದೇವಕಿಯನ್ನು ಬಿಟ್ಟುಕೊಟ್ಟನು. ವಸುದೇವನು ಪತ್ನಿಯೊಡನೆ ತನ್ನ ಮಂದಿರಕ್ಕೆ ತೆರಳಿದನು. ದೇವಕಿಯು ಗರ್ಭಿಣಿಯಾದಳು. ನವಮಾಸ ತುಂಬುತ್ತಲೇ ಪುತ್ರನನ್ನು ಪ್ರಸವಿಸಿದಳು. ವಸುದೇವನು ಆ ಬಾಲಕನನ್ನು ತೆಗೆದುಕೊಂಡು ಕಂಸನಿಗೆ ಒಪ್ಪಿಸ ಹೋದನು. ದೇವಕಿಯ ಎಂಟನೆಯ ಗರ್ಭವೇ ತನಗೆ ಕಾಲವಾಗಿ ಪರಿಣಮಿಸುವುದು ಎಂದು ಅಶರೀರವಾಣಿಯಾದುದರಿಂದ ಅವನು ಈ ಶಿಶುವನ್ನು ತಿರುಗಿ ಒಯ್ಯಲು ವಸುದೇವನಿಗೆ ಹೇಳಿದನು. ಕಂಸನು ಈ ವರ್ತನೆಯು ವಸುದೇವನು ವಿಸ್ಮಿತನಾದನು. ಅವನು ಸಂತೋಷದಿಂದ ಮಗುವನ್ನು ತಂದು ಪತ್ನಿಗೆ ಒಪ್ಪಿಸಿದನು. ಅಷ್ಟರಲ್ಲಿ ದೇವರ್ಷಿ ನಾರದರು ಅಲ್ಲಿಗೆ ಆಗಮಿಸಿ ಕಂಸನನ್ನು ಕುರಿತಾಗಿ, ದೇವತೆಗಳು ನಿನ್ನನ್ನು ದ್ವೇಷಿಸುವರು, ವೈರಿಯಾದವನು ಎಷ್ಟನೆಯ ಗರ್ಭದಿಂದ ಹುಟ್ಟುವನೋ ತಿಳಿಯದು, ನೀನು ಅವಳ ಉದರದಿಂದ ಜನಿಸುವ ಎಲ್ಲ ಮಕ್ಕಳನ್ನು ನಾಶ ಮಾಡು ಎಂದು ಹೇಳಿದರು. ಕಂಸನು ನಾರದನ ಹೇಳಿಕೆಯಂತೆ ದೇವಕಿಯ ಎಲ್ಲ ಮಕ್ಕಳನ್ನು ಕೊಂದು ಹಾಕುವ ಸಂಕಲ್ಪ ಮಾಡಿದನು. ಅವನು ತನ್ನ ಸೋದರಿಯ ಆರು ಮಕ್ಕಳನ್ನು ಕಲ್ಲಿಗೆ ಅಪ್ಪಳಿಸಿ ಕೊಂದು ಹಾಕಿದನು. ಅವಳ ಏಳನೆಯ ಗರ್ಭವನ್ನು ಯೋಗಮಾಯೆಯು ವಸುದೇವನ ಮತ್ತೊಬ್ಬ ಪತ್ನಿಯಾದ ರೋಹಿಣಿಯ ಉದರದಲ್ಲಿ ಪ್ರಸ್ತಾಪಿಸಿದಳು. ದೇವಕಿಯ ಗರ್ಭಪಾತವಾಯಿತೆಂದು ಸುದ್ದಿಯನ್ನು ಕೇಳಿ ಕಂಸನು ನಿಶ್ಚಿಂತನಾದನು. ದೇವಕಿಯು ಎಂಟನೆಯ ಗರ್ಭಧಾರಣೆ ಮಾಡಿದಳು. ಇದೇ ಗರ್ಭದಿಂದ ತನ್ನ ಮೃತ್ಯುವು ಉಂಟಾಗುವುದೆಂದು ನಂಬಿದ ಕಂಸನು ವಸುದೇವ ದೇವಕಿಯರನ್ನು ಕಾರಾಗೃಹದಲ್ಲಿ ಇರಿಸಿ ದಾನವರನ್ನು ಕಾವಲಿಟ್ಟನು. ಶ್ರಾವಣ ಕೃಷ್ಣ ಪಕ್ಷದ ಅಷ್ಟಮಿಯ ಮಧ್ಯರಾತ್ರಿಗೆ ದೇವಕಿಯು ಭಗವಾನ್ ಶ್ರೀಹರಿಯನ್ನು ಪುತ್ರರೂಪವಾಗಿ ಪಡೆದಳು. ಈ ಕೂಸನ್ನು ನಂದಗೋಕುಲಕ್ಕೆ ಒಯ್ದು ಅಲ್ಲಿ ಜನಿಸಿರುವ ಹೆಣ್ಣು ಶಿಶುವನ್ನು ತರಬೇಕೆಂದು ಅಶರೀರವಾಣಿಯಾಯಿತು. ಕೂಡಲೇ ವಸುದೇವನು ಮಧ್ಯರಾತ್ರಿಯಲ್ಲಿಯೇ ಕೂಸನ್ನು ತೆಗೆದುಕೊಂಡು ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ಹೋಗಿ ದೇವಕಿಯ ಶಿಶುವನ್ನು ನಂದಪತ್ನಿಯಾದ ಯಶೋದೆಗೆ ಒಪ್ಪಿಸಿ ಯಶೋದೆಯ ಉದರದಲ್ಲಿ ಜನಿಸಿದ ಹೆಣ್ಣು ಮಗುವನ್ನು ತಂದು ದೇವಕಿಗೆ ಒಪ್ಪಿಸಿದನು. ಕಾರಾಗೃಹದ ಕಾವಲುಗಾರರು ಕೂಸಿನ ರೋದನ ಸ್ವರವನ್ನು ಕೇಳಿ ಎಚ್ಚರರಾಗಿ ನೇರವಾಗಿ ಕಂಸನಲ್ಲಿಗೆ ಹೋಗಿ ವಿಷಯವನ್ನು ತಿಳಿಸಿದರು. ಅವನು ಕಾರಾಗೃಹಕ್ಕೆ ಕೂಡಲೇ ಧಾವಿಸಿ ನನಗೆ ಮೃತ್ಯುವಾಗಲಿರುವ ಶಿಶುವನ್ನು ಕೊಡು ಎಂದು ವಸುದೇವನಿಗೆ ಹೇಳಿದನು. ವಸುದೇವನು ಭಯಭೀತನಾಗಿ ಮಗುವನ್ನು ತೆಗೆದುಕೊಂಡು ಬಂದು ಕಂಸನ ಕೈಯಲ್ಲಿ ಕೊಟ್ಟನು. ಆ ಕನ್ಯೆಯನ್ನು ನೋಡಿ ಕಂಸನು ವಿಸ್ಮಿತನಾದನು. ಎಂಟನೆಯ ಮಗುವಿನಿಂದ ಮೃತ್ಯುವು ಒದಗುವುದೆಂದು ಅಶರೀರವಾಣಿಯಾಗಿತ್ತು. ದೇವರ್ಷಿ ನಾರದರು ಹಾಗೆಯೇ ಹೇಳಿದ್ದರು. ಆದರೆ ಇದು ಹೆಣ್ಣು ಕೂಸು, ಇದೇನು ಕಾಲಗತಿಯೋ ತಿಳಿಯದು ಎಂದು ಯೋಚಿಸಿ ಆ ಕ ಕೂಸನ್ನು ಕಲ್ಲಿನ ಮೇಲೆ ಬೀಸಿದನು. ಕೂಡಲೇ ಆ ಶಿಶುವು ಆಕಾಶದಲ್ಲಿ ಜಿಗಿಯಿತು. ಕಂಸನು ಮೇಲೆ ನೋಡಿದನು. ಭಗವತಿ ಆದಿಮಾಯೆ ಮೂರ್ತಿವಂತಳಾಗಿ ಆಕಾಶಮಂಡಲದಲ್ಲಿ ವಿರಾಜಮಾನಳಾಗಿದ್ದಾಳೆ. ಅವಳು ಗಂಭೀರ ಧ್ವನಿಯಿಂದ, ಪಾಪಿ, ನಿನ್ನ ಕಾಲನು ಬೇರೆಡೆಯಲ್ಲಿ ಬೆಳೆಯುತ್ತಿದ್ದಾನೆ, ಅವನು ನಿನ್ನನ್ನು ನಿಶ್ಚಯವಾಗಿ ವಧಿಸುವನು ಎಂದು ಹೇಳಿ ಅಂತರ್ಧಾನಳಾದಳು. ಆಗ ಕಂಸನು ಓಲಗಕ್ಕೆ ಬಂದು ಧೇನುಕ, ಬಕ, ಕೇಶಿ, ಪ್ರಲಂಬನೆ ಮೊದಲಾದ ದಾನವರನ್ನು ಕರೆದು ಗೋಕುಲದಲ್ಲಿ ಹೊಸತಾಗಿ ಉತ್ಪನ್ನವಾಗಿರುವ ಎಲ್ಲ ಶಿಶುಗಳನ್ನು ಸಂಹರಿಸಬೇಕೆಂದು ಆಜ್ಞಾಪಿಸಿದನು. ಗೋಕುಲದಲ್ಲಿ ಬೆಳೆಯುತ್ತಿರುವ ಕೃಷ್ಣನೇ ತನ್ನ ವೈರಿ ಎಂಬ ಸಂಗತಿ ನಾರದನಿಂದ ಕಂಸನಿಗೆ ತಿಳಿಯಿತು. ಅವನು ಪೂತನಿಯನ್ನು ಕಳುಹಿಸಿದನು. ಸಣ್ಣ ಶಿಶುವಾದ ಕೃಷ್ಣನು ಮೊಲೆಯುಣಿಸಬೇಕೆಂದ ಬಂದ ಪೂತನಿಯ ಪ್ರಾಣವನ್ನು ಹೀರಿಬಿಟ್ಟನು. ಬಕಾಸುರ, ವತ್ಸಾಸುರ, ಧೇನುಕಾಸುರ, ಪ್ರಲಂಬ ಮೊದಲಾದ ಅಮಿತ ಬಲಶಾಲಿಗಳಾದ ರಾಕ್ಷಸರನ್ನು ಕೃಷ್ಣನು ಸಂಹರಿಸಿಬಿಟ್ಟನು. ನಂದಗೋಕುಲದ ಕೃಷ್ಣನೇ ತನಗೆ ಶತ್ರುವಾಗಿ ಅವತರಿಸಿರುವ ವಿಷ್ಣುವೆಂದು ಕಂಸನಿಗೆ ಗೊತ್ತಾಯಿತು. ಅವನು ಧನುಷ್ಯಯಜ್ಞದ ನೆವದಿಂದ ನಂದಗೋಪನನ್ನು, ಬಲರಾಮಕೃಷ್ಣರನ್ನು ಮಧುರೆಗೆ ಕಳಿಸಿದನು. ಅವರು ಪುರಪ್ರವೇಶ ಮಾಡಿದರು. ಕೃಷ್ಣನು ಕುವಲಯಾಪೀಡ ಗಜವನ್ನು, ಚಾಣೂರ ಮುಷ್ಟಿಕರೆಂಬ ಮಲ್ಲರನ್ನು ಸಂಹರಿಸಿ ಕೊನೆಗೆ ಸಿಂಹಾಸನದಲ್ಲಿ ಕುಳಿತ ಕಂಸನನ್ನು ಕೆಳಗೆಳೆದು ವಧೆ ಮಾಡಿದನು. ತರುವಾಯ ಬಂಧನದಲ್ಲಿದ್ದ ತನ್ನ ತಂದೆ ತಾಯಿಯರ ಬಿಡುಗಡೆ ಮಾಡಿದನು. ಅನಂತರ ವಸುದೇವನು ಬಲರಾಮ ಕೃಷ್ಣರ ಉಪನಯನ ಸಂಸ್ಕಾರ ನೆರವೇರಿಸಿದನು. ಸಾಂದೀಪನಿ ಮುನಿಯಲ್ಲಿ ಅವರಿಬ್ಬರ ಅಧ್ಯಯನ ನಡೆಯಿತು. ಅಧ್ಯಯನವನ್ನು ಮುಗಿದ ಬಳಿಕ ಬಲರಾಮಕೃಷ್ಣರು ಮಧುರೆಗೆ ಬಂದರು. ಆಗ ಅವರಿಗೆ ಹನ್ನೆರಡು ವರ್ಷಗಳು. ಮಗಧ ರಾಜನಾದ ಜರಾಸಂಧನು ತನ್ನ ಪುತ್ರಿಯನನ್ನು ಕಂಸನಿಗೆ ಕೊಟ್ಟಿದ್ದನು. ದೇಶದ ರಾಜನಾದ ಜರಾಸಂಧನು ಅಳಿಯನ ಮರಣದಿಂದ ಕುಪಿತನಾದನು. ಹದಿನೇಳು ಬಾರಿ ಮಧುರೆಯ ಮೇಲೆ ದಾಳಿ ಮಾಡಿದನು. ಶ್ರೀಕೃಷ್ಣನು ಎಲ್ಲ ದಾಳಿಗಳನ್ನು ನಿವಾರಿಸಿದನು. ತರುವಾಯ ಮ್ಲೇಂಛ ರಾಜನಾದ ಕಾಲಯವನ ಮಧುರೆಯ ಮೇಲೆ ದಾಳಿ ಮಾಡಿದ. ಶ್ರೀಕೃಷ್ಣನು ಉಪಾಯದಿಂದ ಅವನನ್ನು ಮುಚುಕುಂದನ ನೇತ್ರಜ್ವಾಲೆಗೆ ಬಲಿಯಾಗುವಂತೆ ಮಾಡಿದನು. ಮಧುರೆಯ ಮೇಲೆ ಮೇಲೆ ಆಗಾಗ ದಾಳಿಯಾಗುವುದನ್ನು ಗಮನಿಸಿದ ಕೃಷ್ಣನು ಅಲ್ಲಿಯ ಪ್ರಜಾಜನರು ತೊಂದರೆಯಲ್ಲಿ ಬೀಳುವರೆಂಬ ಕಾರಣಕ್ಕೆ ಪಶ್ಚಿಮ ಸಾಗರ ತೀರದಲ್ಲಿ ದ್ವಾರಕಾ ಎಂಬಂತಹ ಭವ್ಯವಾದ ಪಟ್ಟಣವನ್ನು ನಿರ್ಮಿಸಿ ಎಲ್ಲ ಯಾದವರನ್ನು ಅಲ್ಲಿಗೆ ಕರೆದೊಯ್ದನು. ಶ್ರೀಕೃಷ್ಣನು ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ, ಮಿತ್ರವಿಂದೆ, ಕಾಲಿಂದಿ, ಲಕ್ಷ್ಮಣೆ, ಭದ್ರೆ, ನಗ್ನಜಿತೆ ಎಂಬ ಎಂಟು ಕುಲಸ್ತ್ರೀಯರನ್ನು ಮದುವೆಯಾದನು. ಹಿರಿಯ ಪತ್ನಿಯಾದ ರುಕ್ಮಿಣಿಯು ಪ್ರದ್ಯುಮ್ನನೆಂಬ ಪುತ್ರನನ್ನು ಪ್ರಸವಿಸಿದಳು. ಜಾತಕರ್ಮವು ಪೂರ್ತಿಯಾದೊಡನೆ ಶಂಬರಾಸುರ ಎಂಬ ದಾನವನು ಪ್ರಸವಗೃಹದಿಂದ ಪ್ರದ್ಯುಮ್ನನನ್ನು ಕರೆ ಕದ್ದೊಯ್ದನು. ಈ ಘಟನೆಯಿಂದ ಕೃಷ್ಣನು ಕಡು ದುಃಖಿತನಾದನು. ಅವನು ದೇವಾಂಶ ಸಂಭೂತನಾಗಿದ್ದರೂ ಮಾನವ ಲೀಲೆಗೆ ಅನುಗುಣವಾಗಿ ಆಚರಿಸಬೇಕಾದ ಅವಶ್ಯಕತೆ ಇತ್ತು. ಈ ಕಂಟಕ ನಿವಾರಣೆಗಾಗಿ ಅವನು ಜಗದಂಬೆಯನ್ನು ಸ್ತುತಿಸತೊಡಗಿದನು. ಶ್ರೀಕೃಷ್ಣನ ಪ್ರಾರ್ಥನೆಗೆ ಮೆಚ್ಚಿ ಶಾಂಭವಿಯು ಪ್ರತ್ಯಕ್ಷಳಾಗಿ ಶಂಬರಾಸುರನು ನಿನ್ನ ಪುತ್ರನನ್ನು ಅಪಹರಿಸಿರುವನೆಂದು ಹದಿನಾರು ವರ್ಷಗಳಾದ ಬಳಿಕ ಅವನು ಆ ದೈತ್ಯರನ್ನು ಸಂಹರಿಸಿ ನಿನ್ನ ಬಳಿಗೆ ಬರುವನೆಂದು ತಿಳಿಸಿದಳು. ಪೂರ್ವಜನ್ಮದ ಶಾಪದ ಪರಿಣಾಮದಿಂದ ಈ ಘಟನೆ ಸಂಭವಿಸಿದೆ ಎಂಬುದನ್ನು ಅವಳು ಕೃಷ್ಣನಿಗೆ ತಿಳಿಸಿದಳು. ಆಗ ರಾಜ ಜನಮೇಜಯನು ವ್ಯಾಸರನ್ನು ಉದ್ದೇಶಿಸಿ, ಜಗದ್ಗುರು ಶ್ರೀಕೃಷ್ಣನು ಶ್ರೀವಿಷ್ಣುವಿನ ಅವತಾರವಾಗಿದ್ದು ಅವನಲ್ಲಿ ಎಲ್ಲಾ ಶಕ್ತಿಗಳು ನಿಹಿತವಿದ್ದವು. ಹೀಗಿದ್ದು ಪ್ರಸವಗೃಹದಿಂದ ಪ್ರದ್ಯುಮ್ನನು ಹೇಗೆ ಮಾಯವಾದನು? ಸಾಮಾನ್ಯರಂತೆ ಅವನು ಚಿಂತೆ ಮಾಡಿದುದೇಕೆ? ಈ ಕಾರ್ಯಕ್ಕಾಗಿ ಭಗವತಿ ಶಾಂಭವಿಯ ಸಾಕ್ಷಾತ್ಕಾರ ಹೊಂದಿದ ಉದ್ದೇಶವೇನು ಎಂಬುದಾಗಿ ಕೇಳಿದನು. ವ್ಯಾಸಮುನಿಯು, ಮನುಷ್ಯ ದೇಹದ ಸಂಬಂಧವಿದ್ದ ದೇವತೆಗಳು ಮಾನವರಂತೆ ಲೀಲೆಗಳನ್ನು ಮಾಡಬೇಕಾಗುವುದು. ಪ್ರದ್ಯುಮ್ನನು ಶಂಬರಾಸುರನನ್ನು ಸಂಹರಿಸಿ ದ್ವಾರಕೆಗೆ ಬಂದ ಬಳಿಕ ಶ್ರೀಕೃಷ್ಣನು ಆನಂದ ಸಾಗರದಲ್ಲಿ ಮುಳುಗಿದನು. ಅವನು ಅನೇಕ ಲೀಲೆಗಳನ್ನು ಮಾಡಿದನು. ಅವನು ಭಗವಾನ್ ಶಂಕರನನ್ನು ಆರಾಧಿಸಿ ಅವನಿಂದ ವರಗಳನ್ನು ಪಡೆದನು. ಗಾಂಧಾರಿಯ ಶಾಪದಿಂದ ಯಾದವ ಕುಲವು ಪ್ರಭಾಸ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ನಾಶವಾಗುವುದೆಂಬುದನ್ನು, ಇವೆಲ್ಲ ಘಟನೆಗಳು ದೈವ ನಿಯೋಜಿತವೆಂಬುದನ್ನು ಪರಮೇಶ್ವರನು ಶ್ರೀಕೃಷ್ಣನಿಗೆ ತಿಳಿಸಿದನು. ನಮಸ್ಕಾರ.